ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಇವತ್ತು ನೋಡಿ ನಾನೊಂದು ಚಿಕ್ಕಪೇಟೆನಲ್ಲಿ ಹೋಲ್ಸೇಲ್ ಅಂಗಡಿಗೆ ಬಂದಿದ್ದೀನಿ. ಫ್ರೆಂಡ್ಸ್, ಇಲ್ಲಿ ಎಲ್ಲ ಥರದ್ದು ಬಟ್ಟೆ ಇದೆ, ಕಾಟನ್ ಡ್ರೆಸ್ಸು. ಹಾಗೆ ಇವಾಗ ಅವರು ಅಂಗಡಿ ಓನರ್ ಇದ್ದಾರೆ, ಅವ್ರನ್ನೇ ನಿಮಗೆ ಪರಿಚಯ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ಡ್ರೆಸ್ ಮೆಟೀರಿಯಲ್ಲು, ಪ್ಲಾಜಾ ಸೆಟ್ಟು ಮತ್ತು ನೈಟ್ ಡ್ರೆಸ್ಸು, ಟಾಪ್ಗಳು ಕಾಟನಲ್ಲಿ ಎಲ್ಲ ಇದೆ. ಈಗ ಫ್ರೆಂಡ್ಸ್ ಬನ್ನಿ, ಅವ್ರನ್ನೇ ನಾನು ನಿಮಗೆ ಅವ್ರ ಬಾಯಿಂದಲೇ ಹೇಳಿಸ್ತೀನಿ, ಪರಿಚಯ ಮಾಡಿಸ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ಸರ್, ನಿಮ್ಮದು ಅಂಗಡಿ ಎಲ್ಲಿ ಬರುತ್ತೆ ಮತ್ತು ಯಾವ ರೀತಿ ಡ್ರೆಸ್ಗಳನ್ನ ತೋರಿಸಿ ಸ್ವಲ್ಪ ನಮಗೆ.
ಅಂಗಡಿ ಬರುತ್ತೆ ಎನ್ನಿ ರೋಡ್, ಬಾಲಾಜಿ ಟೆಂಪಲ್ ಆಪೋಸಿಟ್ ಸಂಧಿ ಒಳಗಡೆ. ಡ್ರೆಸ್ ಮೆಟೀರಿಯಲ್ ಇದೆ ಹೋಲ್ಸೇಲ್.
ಹಾಂ, ತೋರಿಸಿ.
ನೋಡಿ, ಡ್ರೆಸ್ ಮೆಟೀರಿಯಲ್ ಹೋಲ್ಸೇಲ್ ಇದೆ. ₹185 ಸ್ಟಾರ್ಟಿಂಗ್ ಆಗುತ್ತೆ. ಆಲ್ ವೆರೈಟಿ ಇದೆ ಅದರಲ್ಲಿ. ಆಮೇಲೆ
ಫ್ರೆಂಡ್ಸ್ ನೋಡಿ, ಅವರು ಇದೆಲ್ಲ 180ಯಿಂದ. ಇದು ಕಾಟನ್ ಡ್ರೆಸ್ಸಾ ಸರ್?
ಹಾಂ, ಇದು ಕಾಟನ್ ಸಿಂಥೆಟಿಕ್.
ಹ್ಞೂ, synthetic.
Synthetic starting rate. ಆಮೇಲೆ ಇದರಲ್ಲಿ ಈ ಟೈಪ್ ಕಾಟನ್ ಬೇಕಾತ ಇದು ಐತೆ.
ಹಾಂ.
380 ಸ್ಟಾರ್ಟಿಂಗ್ ಆಗುತ್ತೆ.
ಹಾಂ.
ಒಳ್ಳೆ ಕ್ವಾಲಿಟಿ ಇದೆ ನೋಡಿ.
ಹ್ಞೂ
ಆಮೇಲೆ ಇದು ಪ್ಯೂರ್ ಕಾಟನ್ ಬೇಕಾತ 500, 550 ರೇಂಜ್ ಬರುತ್ತೆ.
ಹ್ಞೂ ತೋರಿಸಿ.
ಫುಲ್ ಹೆವಿ ಕ್ವಾಲಿಟಿ ಬರುತ್ತೆ, ಚೆನ್ನಾಗಿದೆ. ಆಲ್ ವೆರೈಟಿ ಇದೆ ಡ್ರೆಸ್ ಮೆಟೀರಿಯಲ್ 1000 ರೂಪಾಯಿ ರೇಂಜ್ ಬೇಕಾದ್ರೆ 1000 ರೂಪಾಯಿ.
ಹ್ಞೂ, ಹಾಂ, ತೋರಿಸಿ, ಅದನ್ನು ತೋರಿಸಿ. ಫ್ರೆಂಡ್ಸ್, ಇವ್ರ ಅಂಗಡೀಲಿ ಎಲ್ಲ ಥರದ್ದು ಇದೆ ಫ್ರೆಂಡ್ಸ್. ನೋಡಿ, ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ.
ಕ್ವಾಲಿಟಿ ಚೆನ್ನಾಗಿದೆ.
ಹ್ಞೂ, ಮತ್ತು ನಿಮಗೆ ರೆಡಿಮೇಡ್ ಬೇಕಾದರೂ ಇದೆ.
ಫುಲ್ ಡಿಜಿಟಲ್ ಪ್ರಿಂಟು,
ಓಣಿ ತೋರಿಸಿ ನೋಡಿ ಫ್ರೆಂಡ್ಸ್, ಓಣಿ.
ರೆಡಿಮೇಡ್ ಇದೆ. ಇದು ಸಾಲ್ ಬರುತ್ತೆ ಇದಕ್ಕೆ. ಡ್ರೆಸ್ ಮೆಟೀರಿಯಲ್ ಗ್ರ್ಯಾಂಡ್.
ಹ್ಞೂ ಹ್ಞೂ
ಇದಕ್ಕೆ only ₹725 grand item.
ನೋಡಿ, ಇದು
All variety grand item. ಈ ಟೈಪ್ ಜೈಪುರ್ ಐಟಮ್ ಬೇಕಾದ್ರೆ ಜೈಪುರ್ ಐಟಮ್ ಇದೆ.
ಎಲ್ಲ ಥರನೂ ಇದೆ ಫ್ರೆಂಡ್ಸ್.
ಆಲ್ ವೆರೈಟಿ ಇದೆ ಡ್ರೆಸ್ ಮೆಟೀರಿಯಲ್ನಲ್ಲಿ.
ನೋಡಿ, ಡ್ರೆಸ್ ಮೆಟೀರಿಯಲ್ಲು. ಹಾಂ, ಎಲ್ಲನೂ ತೋರಿಸ್ತಾ ಇದ್ದಾರೆ ನೋಡಿ.
ಇದು ಒಂದಿದೆ ಅಡಿಪಾ ಬ್ರ್ಯಾಂಡ್ ಕಂಪನಿದು,
ಎಲ್ಲ ಬ್ರ್ಯಾಂಡ್ದು ಫ್ರೆಂಡ್ಸ್ ಅವ್ರ ಅಂಗಡಿನಲ್ಲಿರೋದು.
ಎಲ್ಲ ಬ್ರ್ಯಾಂಡೇ. ರಿಟೇಲ್ ಚಾಲ್ ಬರುತ್ತೆ, ಫ್ಯಾನ್ಸಿ.
ಅದೆಲ್ಲ ಏನು ರೇಟ್ ಇದೆ ಸರ್?
ಇದೆಲ್ಲ ಅದೇ 650ಯಿಂದ 800, 850 ಒಳಗಡೆ.
ಹಾಂ, ನೋಡಿ ಫ್ರೆಂಡ್ಸ್, ಎಷ್ಟು ಹೆವಿ ಕ್ವಾಲಿಟಿ ಓಣಿ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್.
ಹೆವಿ ಕ್ವಾಲಿಟಿ
ನಾವು ಯಾವುದೇ ತಗೊಂಡ್ರು ಕ್ವಾಲಿಟಿ ತುಂಬ ಚೆನ್ನಾಗಿರೋದು ತಗೊಂಡ್ರೆ ಅದು ಲೈಫ್ ಬರುತ್ತಲ್ಲ, ಹಾಗಾಗಿ ಇನ್ನೂ ತೋರಿಸ್ತಾ ಇದ್ದಾರೆ ಫ್ರೆಂಡ್ಸ್.
ಲೈಫ್.
ನೋಡಿ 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 ಫ್ರೆಂಡ್ಸ್,
ಇನ್ನು ಗ್ರ್ಯಾಂಡ್ ಬೇಕಾದ್ರೆ ಈ ಟೈಪ್ ಹೆವಿ ಕ್ವಾಲಿಟಿ ಗ್ರ್ಯಾಂಡ್ ಇದೆ. ಇದೆಲ್ಲ ನಿಮಗೆ 850 ಪ್ಲಸ್ 1000 ಒಳಗಡೆ.
ನೋಡಿ
ಇದರಲ್ಲಿ ಕಲೆಕ್ಷನ್ ಇದೆ, ಕಲರ್ಸ್ ಇದೆ, ಮಾಡೆಲ್ ಇದೆ, ಆಲ್ ವೆರೈಟಿ ಇದೆ ಅದರಲ್ಲಿ.
ನೋಡಿ ಫ್ರೆಂಡ್ಸ್, ಎಲ್ಲ ಕಲರ್ಸ್ ಇದೆ. ಒಂದು ನಿಮಿಷ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಸಿಫಾನ್ ಡ್ರೆಸ್ಗಳು
ಶಿಫಾನ್ ಬೇಕಾದ್ರೆ ಈ ಟೈಪ್ ಶಿಫಾನ್. ಇದರಲ್ಲಿ ಟೋಟಲ್ 20 ಕಲರ್ಸ್, 25 ಕಲರ್ಸ್ ಬರುತ್ತೆ.
20. ಸರ್, ಪ್ಲಾಜಾ ಸೆಟ್ನ ತೋರಿಸಿ ಸರ್, ಒಂದೆರಡು ತೋರಿಸಿ.
ಪ್ಲಾಜೋ ಸೆಟ್ ಇದೆ, ಸ್ಟಾರ್ಟಿಂಗ್ ₹120 ಸ್ಟಾರ್ಟಿಂಗ್ ಟಾಪ್ಸ್,
ನೋಡಿ, ಟಾಪ್ ಎಲ್ಲ 120ಗಿದೆ ನೋಡಿ ಫ್ರೆಂಡ್ಸ್.
ಸ್ಟಾರ್ಟಿಂಗ್ ₹120 ಟಾಪ್ಸ್.
ನೋಡಿ, ಇದೆಲ್ಲ ಟಾಪು 120 ರುಪೀಸಿಂದ ಇವ್ರ ಅಂಗಡಿನಲ್ಲಿ.
ಆವಾಸ ಬೇಕಾದ್ರೆ ಆವಾಸ ಇದೆ.
ಆವಾಜನ್ನು ಇದೆ ನೋಡಿ. ನೋಡಿ ಫ್ರೆಂಡ್ಸ್, ಇದೆಲ್ಲ ಆವಾಜ ಟಾಪು.
ಆವಾಸ ಟಾಪ್ಸ್ 225, 250,
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. 225, 250 ನಮಗೆ ಎಲ್ಲ ರೇಂಜು ಇದೆ ಫ್ರೆಂಡ್ಸ್ ಇವ್ರ ಅಂಗಡಿನಲ್ಲಿ.
175, 180 ಎಲ್ಲ ರೇಂಜ್ ಇದೆ.
ನೀವು ಕಡಿಮೆ ದುಡ್ಡಿಂದ ಹಿಡಿದು ತುಂಬ ಚೆನ್ನಾಗಿರೋದ್ರಿಂದ ಇದೆ. ಒಂದು ನಿಮಿಷ ಫ್ರೆಂಡ್ಸ್, ತರ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್, ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ನಾವು ಯಾವಾಗಲೂ ಇವ್ರ ಅಂಗಡಿಗೇ ಬರೋದು ಫ್ರೆಂಡ್ಸ್. ತೋರಿಸ್ತಾ ಇದ್ದಾರೆ, ಒಂದು ನಿಮಿಷ ಇರಿ ಹಂಗೇನೆ ನೋಡಿ.
ಈ ಟೈಪ್ ಪ್ಲಾಜೋ ಸೆಟ್ ಬೇಕಂತ.
ನೋಡಿ ಫ್ರೆಂಡ್ಸ್, ನಿಮಗೆ ಕಾಲರ್ದು ಪ್ಲಾಜಾ ಸೆಟ್ ಇದೆ ನೋಡಿ. ಪ್ಲಾಜಾ ಸೆಟ್ಟು ಎಲ್ಲ ಕಾಲರ್ದಿದೆ ನೋಡಿ. ನಿಮ್ಗೆ ಯಾವ ಕಲರ್ ಬೇಕು, ವೆರೈಟಿ ವೆರೈಟಿ ಕಲರಲ್ಲಿ ಕೊಡ್ತಾರೆ. ಇದೊಂದು ಓಪನ್ ಮಾಡಿ sir, red.
Total colours variety palazzo set.
ನೋಡಿ, ನಿಮಗೆ ಆ ಕಡೆ ಈ ಕಡೆ ಇದಿದೆ ದಾರ.
ಇದು
ಇದೇನು ರೇಟ್ ಬರುತ್ತೆ ಸರ್?
ಇದು ₹525. ಪ್ಯಾಂಟ್.
ನೋಡಿ ಫ್ರೆಂಡ್ಸ್.
ಪ್ಯಾಂಟ್ ಇದು ಕ್ವಾಲಿಟಿ ಹೆವಿ ಇದೆ. ಇದ್ರಲ್ಲಿ ನಾರ್ಮಲ್ ಕ್ವಾಲಿಟಿ ಬೇಕಾದ್ರೆ.
ನಾರ್ಮಲ್ ಕ್ವಾಲಿಟಿನೂ ತೋರಿಸ್ತಾರೆ ಇಲ್ಲಿ ಫ್ರೆಂಡ್ಸ್. ಎಲ್ಲ ಥರದ ಕ್ವಾಲಿಟಿನೂ ಇವ್ರ ಅಂಗಡಿನಲ್ಲಿದೆ. ಇದು ಫ್ರೆಂಡ್ಸ್ ದಾರ ನೋಡಿ ಫ್ರೆಂಡ್ಸ್.
₹295.
ಹಾಂ, ನೋಡಿ ಫ್ರೆಂಡ್ಸ್, ಸ್ಲೀವಲ್ಲೂ ಡಿಸೈನ್ ಚೆನ್ನಾಗಿದೆ.
Two piece.
Two
Two piece.
₹290. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಕಲ್ಲರು ತುಂಬ ಕಲ್ಲರು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್.
ಕಲೆಕ್ಷನ್ ಇದೆ ಅದರಲ್ಲಿ ಮಾಡೆಲ್.
ಇದೇನು rate sir?
Branded umbrella tops, umbrella top.
ಒಂದು ಓಪನ್ ಮಾಡಿ ಅಂಬ್ರೆಲ್ಲ ಫ್ರೆಂಡ್ಸ್. ಇದಂತೂ ತುಂಬಾ ಚೆನ್ನಾಗಿದೆ.
ಇದು ಹೆವಿ ಕ್ವಾಲಿಟಿ.
ನೋಡಿ, ಹೆವಿ ಕ್ವಾಲಿಟಿ. ಇದೆಲ್ಲ ಅಂಬ್ರೆಲ್ಲ.
ಅಂಬ್ರೆಲಾ. 450, 500.
ನೋಡಿ.
480.
ಎಷ್ಟು ಚೆನ್ನಾಗಿದೆ ನೋಡಿ friends.
Full heavy quality.
Friends, ನಾನು ಇವ್ರ ಅಂಗಡಿ ಅಡ್ರೆಸ್ನು ನಿಮಗೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಮತ್ತು ಇವ್ರ ಅಂಗಡೀಲಿ ನೈಟ್ ಡ್ರೆಸ್ ಆಗಿರ್ಬೋದು, ಎಲ್ಲನೂ ಅಷ್ಟೇ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ.
ಈ ಟೈಪ್ ಕಲೆಕ್ಷನ್ ಬೇಕಂತ.
ನೋಡಿ ಫ್ರೆಂಡ್ಸ್, ನೋಡಿ ಈ ಥರ ಬಾಕ್ಸಲ್ಲೇ ಇದೆ.
780, 785. ಫುಲ್ ಸೆಟ್ ಬರುತ್ತೆ.
ಫುಲ್ ಸೆಟ್ ನೋಡಿ ಫ್ರೆಂಡ್ಸ್. ನಿಮಗೆ ಯಾವ ಶೇಪ್ ಬೇಕು ಆ ಶೇಪ್ ಇರುತ್ತೆ ನೋಡಿ. ವಿ ಶೇಪ್ ಬೇಕಾ, ವಿ ಶೇಪೇ ಇದೆ ನೋಡಿ ಫ್ರೆಂಡ್ಸ್. ಸರ್, ಇದು ರೆಡಿಮೇಡಾ? ಹಾಂ, ರೆಡಿಮೇಡು ಫ್ರೆಂಡ್ಸ್ ಇದು.
ಎಲ್ಲ ಕ್ಯಾಟ್ಲಾಗ್ ಐಟಮ್.
ಇದೆಲ್ಲ ಕ್ಯಾಟ್ಲಾಗ್ ಐಟಮ್ಸ್ ನೋಡಿ. ಮುಂದೆ ಡಿಸೈನ್ ಅಂತೂ ಈಗ ಫ್ರೆಂಡ್ಸ್, ನಾವು ಸ್ಟಿಚ್ ಮಾಡ್ಸೋಕ್ಕೆ ಎಷ್ಟೊಂದು ಅಮೌಂಟ್ ಕೊಡಬೇಕು ನೋಡಿ ಫ್ರೆಂಡ್ಸ್. ನಿಮಗೆ ಕ್ಯಾಟ್ಲಾಕಲ್ಲೇ ಇದೆ. ನಿಮಗೆ ಇದರಲ್ಲಿ ಯಾವ ಥರ ಬೇಕಾದ್ರೂ ತಗೊಂಡು ವೇರ್ ಮಾಡಿ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಕ್ವಾಲಿಟಿನೂ ತುಂಬಾ ಚೆನ್ನಾಗಿದೆ.
ಫಂಕ್ಷನ್ ವೇರ್ ಗ್ರ್ಯಾಂಡ್ ಬೇಕಾ?
ಹಾಂ, ಅದು ತೋರಿಸಿ, ಫಂಕ್ಷನ್ದು ಒಂದು ತೋರಿಸಿ ಸರ್. ಫ್ರೆಂಡ್ಸ್, ನಿಮಗೆ ಫಂಕ್ಷನ್ ವೇರ್ ಏನಾದರೂ ಬೇಕು ಅಂದರೆ ಅದನ್ನು ನೀವು ಬಂದಿಲ್ಲಿ ತೊಗೋಬೋದು. ತುಂಬಾ ಚೆನ್ನಾಗಿದೆ. ಅದು ಓಪನ್ ಮಾಡಿ ಸರ್.
ಫಂಕ್ಷನ್ ವೇರ್ ಸ್ವಲ್ಪ ಗ್ರ್ಯಾಂಡ್ ಐಟಮ್.
ಅಲ್ಲೇ ಇರಿ, ಹಿಂದೆ ನೋಡಿ, ಓಪನ್ ಮಾಡಿ ತೋರಿಸಿ. ಫ್ರೆಂಡ್ಸ್ ನೋಡಿ, ಇದೆಲ್ಲ ಫಂಕ್ಷನ್ ವೇರು. ಓಣಿ ತೋರಿಸಿ ಸರ್ ಅದೊಂದು.
ಓಣಿ ಇದಕ್ಕೆ ಸಿಂಪಲ್ ಬರುತ್ತೆ.
ಸಿಂಪಲ್.
850 ಅದು.
ಯಾಕೆಂದರೆ ಅದು ಇದೇ ಚೆನ್ನಾಗಿದೆಯಲ್ಲ. ಇದು ಸಿಂಪಲ್ ಅಂದರೆ ಏನಿಲ್ಲ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ ಲುಕ್ಕಾಗಿ ನೋಡಿ. ಇದು ಪ್ಯಾಂಟು ನೋಡಿ, ಪ್ಯಾಂಟ್ ಎಷ್ಟು ಡಿಸೈನ್ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಪ್ಯಾಂಟ್ ನೋಡಿ.
ಬೇಕಂತ ಇನ್ನೂ ಗ್ರ್ಯಾಂಡ್.
ಡಿಸೈನ್ ನೋಡಿ. ನಿಮ್ಗೆ ಇನ್ನೂ ಗ್ರ್ಯಾಂಡ್ ಬೇಕಾ, ಇನ್ನೂ ಗ್ರ್ಯಾಂಡ್ ಕೊಡ್ತಾರೆ ನೋಡಿ ಫ್ರೆಂಡ್ಸ್. ಇದೇನು ರೇಟು ಸರ್?
1200ಕ್ಕಿಂತ 1500 ಒಳಗಡೆ.
ನೋಡಿ ಫ್ರೆಂಡ್ಸ್, ಇದಂತೂ ಕಲರ್ ತುಂಬ ಚೆನ್ನಾಗಿದೆ ನೋಡಿ. ಅದು ಓಣಿ, ಇದು ಬಂದು ಪ್ಯಾಂಟು.
ಹೇಳಿ, JJ company.
JJ company ಅಂತೆ ನೋಡಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಏನಿಲ್ಲ, ಸ್ವಲ್ಪ ಆಲ್ಟ್ರೇಷನ್ ನಿಮಗೆ ದೊಡ್ಡದಾದರೆ ಸ್ವಲ್ಪ ಚಿಕ್ಕದು ಮಾಡ್ಕೊಂಡು ಆರಾಮಾಗಿ ವೇರ್ ಮಾಡ್ಬೋದು. ಈಗ ಫ್ರೆಂಡ್ಸ್, ನಾವು ಏನಾದರೂ ಮ್ಯಾರೇಜ್ಗೆ ಅದು ಇದು ಅಂತ ಹೋಗ್ತೀವಿ ಅಂದ್ಕೊಳ್ಳಿ, ಅವಾಗ ಅರ್ಜೆಂಟ್ಗೆ ಫ್ರೆಂಡ್ಸ್ ನಾವು ನೋಡಿ ಈ ಥರ ಡ್ರೆಸ್ಸು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ ಕಲರ್ ನೋಡಿ, ನಿಮ್ಗೆ ಯಾವ ಕಲರ್ ಬೇಕು ಆ ಕಲರ್ ಸಿಗುತ್ತೆ. ನೋಡಿ ಫ್ರೆಂಡ್ಸ್, ಫುಲ್ಲು ನಿಮಗೆ ಯಾವ ಥರ ಡ್ರೆಸ್ ಬೇಕು, ಡ್ರೆಸ್ ಮೆಟೀರಿಯಲ್ ಬೇಕು, ಎಲ್ಲನೂ ಇದೆ ಫ್ರೆಂಡ್ಸ್ ಇವ್ರ ಅಂಗಡಿನಲ್ಲಿ. ನೋಡಿ ಫ್ರೆಂಡ್ಸ್, ಇವೆಲ್ಲ ಸ್ಟಿಚ್ಚು ನೋಡಿ, ಎಲ್ಲ ಥರ ರೆಡಿಮೇಡ್ ಇದೆ ಫ್ರೆಂಡ್ಸ್. ನಾವೊಂದು 10 ಇಯರ್ಸ್ನಲ್ಲಿ ಇವ್ರ ಅಂಗಡಿಗೆ ಬರ್ತೀವಿ. ನೋಡಿ, ಎಲ್ಲ ಚೆನ್ನಾಗಿದೆ. ಮತ್ತು ನೋಡಿ, ಅಲ್ಲೇ ವೇರ್ ಮಾಡಿದ್ದಾರೆ, ಎಲ್ಲನೂ ಅಲ್ಲೇ ಹಾಕಿದ್ದಾರೆ. ಫುಲ್ಲು ನಿಮಗೆ ಏನು ಡ್ರೆಸ್ ಮೆಟೀರಿಯಲ್ ಬೇಕಾ, ಡ್ರೆಸ್ ಮೆಟೀರಿಯಲ್ ಸಿಗುತ್ತೆ. ಮತ್ತು ರೆಡಿಮೇಡ್ ಬೇಕಾ? ಸರ್, ನೈಟ್ ಡ್ರೆಸ್ ತೋರಿಸಿ ಸರ್ ಒಂದು. ನೋಡಿ ಫ್ರೆಂಡ್ಸ್, ಯಾವ ಕಲರ್ ಬೇಕು ನಿಮಗೆ ಫ್ರೆಂಡ್ಸ್, ಇಂಥ ಕಲರ್ ಇಲ್ಲ ಅನ್ನೋ ಹಾಗಿಲ್ಲ ಎಲ್ಲ. ಸರ್, ಇದು ನೈಟ್ ಡ್ರೆಸ್ ತೋರಿಸಿ ಸರ್ ಒಂದು.
ನೈಟ್ ಡ್ರೆಸ್ ಇದೆ.
ಹ್ಞೂ, ತೋರಿಸಿ ಒಂದು, ಓಪನ್ ಮಾಡಿ. ಅದನ್ನು ಕ್ವಾಲಿಟಿ ಚೆನ್ನಾಗಿದೆ ಅಂತ. ಫ್ರೆಂಡ್ಸ್ ನೋಡಿ, ಒಂದೇ ಒಂದು ನಿಮಿಷ. ನೋಡಿ, ಇವ್ರದ್ದು ಅಂಗಡಿದು ಇಲ್ಲಿ ಎಲ್ಲ ಫುಲ್ಲು. ಅಂದರೆ ಇದು ಹೋಲ್ಸೇಲೇನೆ ಫ್ರೆಂಡ್ಸ್. ನೋಡಿ, ಎಲ್ಲ ಇದು ಲೆಗಿನ್ಸ್ಗಳು. ನಿಮಗೆ ಯಾವ ಕಲರ್ ಬೇಕು, ಯಾವ ಕ್ವಾಲಿಟಿ ಬೇಕು, ಇದೆಲ್ಲ ಪೂರ್ತಿ ಲೆಗಿನ್ಸು ಫ್ರೆಂಡ್ಸ್. ನೋಡಿ ನೋಡಿ ಫ್ರೆಂಡ್ಸ್, ಇದೆಲ್ಲ ಫುಲ್ ಲೆಗಿನ್ಸ್ ಚಿಕ್ಕಪೇಟೆನಲ್ಲಿ. ನಾನು ಫ್ರೆಂಡ್ಸ್ ಇವ್ರ ಅಂಗಡಿದು ಫುಲ್ ನಂಬರು ಮತ್ತು ಅಡ್ರೆಸ್ಸು ಎಲ್ಲನೂ ಹಾಕ್ತೀನಿ.
ಇದು ನೈಟ್ ಡ್ರೆಸ್.
ಹಾಂ, ತೋರಿಸಿ ಸರ್. ಫ್ರೆಂಡ್ಸ್ ನೋಡಿ, ನೈಟ್ ವೇರು ಇದೊಂಥರ ಚೆನ್ನಾಗಿದೆ.
250.
ಹಾಂ, 250.
480.
ಇದು ಫ್ರೆಂಡ್ಸ್ 480.
ಬ್ರಾಂಡೆಡ್ ಕಂಪನಿದು ಬರುತ್ತೆ.
ಇದು ಬ್ರ್ಯಾಂಡೆಡ್.
ಒರಿಜಿನಲ್ MRP ಇದೆ 1199. ಇಂಥ ಕ್ಯಾಟ್ಲಾಗ್ ಐಟಮ್ ಟೋಟಲ್.
ಅದೇನು ರೇಟ್ ಸರ್?
ಯಾವುದು? 485.
ಇದಾ? ನೋಡಿ ಫ್ರೆಂಡ್ಸ್.
ಇಂಥ ಹೊಸ ಇದು ಟಾಪ್ ಬೇಕಂತ ಇದೆ.
ಹ್ಞೂ, ತೋರಿಸಿ.
200. 225 ಫ್ಯಾನ್ಸಿ.
ನೋಡಿ ಫ್ರೆಂಡ್ಸ್, ಎಲ್ಲ ಥರನೂ ಇದೆ ಫ್ರೆಂಡ್ಸ್.
ಟೋಟಲ್ ಕಲೆಕ್ಷನ್ ಇದೆ, ಕಲರ್ಸ್ ಇದೆ.
ಕಲರ್ಸ್ ಇದೆ ನೋಡಿ. ಇದೊಂದು ತೋರಿಸಿ ಸರ್, ಈ ಕಲರನ್ನು ಓಪನ್ ಮಾಡಿ ತೋರಿಸಿ. ನೋಡಿ ಫ್ರೆಂಡ್ಸ್, ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ.
ಟೋಟಲ್ ಆಲ್ ವೆರೈಟಿ ಇದೆ.
ಹಾಂ, ಇದೆಲ್ಲ ಟಾಪ್ ಎಷ್ಟು ಸರ್?
ಟಾಪ್ 200.
ಇದಾ? ಹ್ಞೂ, ನೋಡಿದ್ರಲ್ಲ ಫ್ರೆಂಡ್ಸ್?
ಕಲೆಕ್ಷನ್ 200.
ಎಲ್ಲ ಕಲೆಕ್ಷನ್ ಇದೆ, ಎಲ್ಲ ಕಲರ್ಸು ಇದೆ.
ಡ್ರೆಸ್.
ಹಾಂ ಸರ್, ಅಂಗಡಿ ಓಪನ್ ಎಷ್ಟು ಗಂಟೆಯಿಂದ ಕ್ಲೋಸ್?
9 to 10.
9 to 10. ಇದು ಸಂಡೇ?
Sunday open.
Same ಟೈಮಾ?
Same timing.
ಹ್ಞೂ, ಓಕೆ ಫ್ರೆಂಡ್ಸ್. ನೋಡಿ, ಸಂಡೇ ಆಫ್ ಅಂತ ಇದ್ದಾರೆ ನೋಡಿ ಸರ್. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಕಲರ್ಸು ಎಲ್ಲ. ಸರ್, ಲೆಗಿನ್ಸ್ಗಳು ತೋರಿಸಿ ಒಂದು. ಲೆಗಿನ್ಸು ಸಂಡೇ ಆಫ್ ಭಯ್ಯ?
ಇಲ್ಲ, ಫುಲ್ ಫುಲ್.
ಹ್ಞೂ, ನೋಡಿ ಫ್ರೆಂಡ್ಸ್.
ಇದು ಒರಿಜಿನಲ್ ಬ್ರಾಂಡ್ ಬರುತ್ತೆ ಕಂಪನಿ.
ಬ್ರ್ಯಾಂಡ್. ಅದೇನು ರೇಟ್ ಸರ್ ಸ್ಟಾರ್ಟಿಂಗು?
175, 180 ಹೋಲ್ಸೇಲ್. ಆಂಕಲ್ ಬೇಕಾ?
ಹೈ ಕ್ವಾಲಿಟಿದು?
ಅದೇ ಹೆವಿ ಕ್ವಾಲಿಟಿ ಫುಲ್.
ಹೆವಿ ಕ್ವಾಲಿಟಿದು ಎಷ್ಟು?
ಯಾವುದು? 175.
ಆ್ಯಂಕಲ್ಲ ಇದು?
ಫುಲ್.
ಫುಲ್ಲು. ಆ್ಯಂಕಲ್ ಒಂದು ತೋರಿಸಿ.
ಆಂಕಲ್ ಬೇಕಾದ್ರೆ ಆಂಕಲ್ ಇದೆ, ಸೇಮ್ ಬ್ರಾಂಡ್ ಆಂಕಲ್.
ತಗೊಳ್ಳಿ.
ಆಮೇಲೆ ಮೀಡಿಯಂ ಬೇಕಾದ್ರೆ 125.
ಮೀಡಿಯಮ್ ಎಲ್ಲ ಫ್ರೆಂಡ್ಸ್ 120 ಅಂತೆ. ನೋಡಿ, ಎಲ್ಲನೂ ಅಂಗಡೀಲಿ ವೆರೈಟಿ ವೆರೈಟಿ ಇದೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ನಾನು ಇವತ್ತು ಅಂಗಡಿಗೆ ಬಂದಿದ್ದೆ, ಅದಕ್ಕೋಸ್ಕರನೇ ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಲ್ಲನೂ ಕ್ವಾಲಿಟಿನೂ ಚೆನ್ನಾಗಿ.
ಪ್ಲಾಜೋ ಪ್ಯಾಂಟ್, ಪೈಜಾಮ ಪ್ಯಾಂಟ್.
ಎಲ್ಲ ಒಂದು ಎಲ್ಲ ವೆರೈಟಿನೂ ಇವ್ರ ಅಂಗಡಿಲಿ ಸಿಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಅಷ್ಟೇ. ಇಷ್ಟೇನಾ ಸರ್? ಇನ್ನೇನಾದ್ರು ಇದೆಯಾ? ಎಲ್ಲ ತೋರಿಸಿದಿರಲ್ಲ.
ಸೀರೆ ಇದೆ ಕೆಳಗಡೆ.
ಸೀರೆ ಫ್ರೆಂಡ್ಸ್, ನಾನು ಇನ್ನೂ ಇವ್ರದ್ದು ಕೆಳಗಡೆ ಸ್ಯಾರಿ ಇದೆ, ಅಲ್ಲೋಗಿ ನಾನು ಸ್ಯಾರಿ ತಗೊಳಕ್ಕೆ ಬಂದೀನಿ.
ಐದು ಫ್ಲೋರ್ ಇದೆ.
ಫ್ರೀ ಫುಲ್ಲು ಇವ್ರದ್ದು ಫ್ರೆಂಡ್ಸ್, ಐದು ಫ್ಲೋರ್ ಇದೆ. ಅಂದರೆ ನಾವು ಆಲ್ರೆಡಿ ಇವ್ರ ಅಂಗಡಿಗೆ 10 ಇಯರ್ಸಿಂದ ಬರ್ತಾ ಇದ್ದೀವಿ. ತುಂಬ ಕ್ವಾಲಿಟಿ ಚೆನ್ನಾಗಿದೆ ಫ್ರೆಂಡ್ಸ್. ನಿಮ್ಗೆ ಯಾರಿಗಾದ್ರೂ ಬೇಕಾದರೆ ಬಂದು ತೊಗೊಳ್ಳಿ ಫ್ರೆಂಡ್ಸ್. ನಂದು ಕಮೆಂಟ್ ಬಾಕ್ಸಲ್ಲಿ ಮತ್ತು ಇದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇವ್ರ ಅಂಗಡಿದ ಅಡ್ರೆಸ್ಸು, ಫೋನ್ ನಂಬರು. ಏನಿಲ್ಲ ಫ್ರೆಂಡ್ಸ್, ನೀವು ರಾಜ ಮಾರ್ಕೆಟ್ ಹತ್ರ ಬಂದು ಇವ್ರಿಗೆ ಫೋನ್ ಮಾಡಿದ್ರೆ ಸಾಕು, ಅವರು ಫೋನ್ ಪಿಕ್ ಮಾಡಿ ನಿಮ್ಮನ್ನು ಅವರೇ ಬಂದು ಕರ್ಕೊಂಡು ಹೋಗ್ತಾರೆ.
ಬಾಲಾಜಿ ಟೆಂಪಲ್.
ಬಾಲಾಜಿ ಟೆಂಪಲ್ ಹತ್ರ. ಹಂಗಾಗಿ ಓಕೆ ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಬಾಯ್.